ಪ್ರಿಯ ವೀಕ್ಷಕರೇ ನಮಸ್ಕಾರ. ಉದ್ಯೋಗ, ವೃತ್ತಿ ಜೀವನ, ದುಡಿಮೆ ಹೀಗೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಜನರು ವಿಚಿತ್ರ ರೀತಿಯ ಆರ್ಥಿಕ ಸಮಸ್ಯೆಯಿಂದ ನರಳ್ತಾ ಇರ್ತೀರ. ಡಿಗ್ರಿ, ಮಾಸ್ಟರ್ ಡಿಗ್ರಿ ಹೀಗೆ ಎಜುಕೇಷನ್ನ ಕಂಪ್ಲೀಟ್ ಮಾಡಿ ಕೆಲಸ ಹುಡುಕ್ತಾ ಇರ್ತೀರ. ಯೋಗ್ಯತೆ, ಕ್ವಾಲಿಫಿಕೇಷನ್ ಇದ್ರೂ ಕೆಲಸ ಸರಿಯಾಗಿ ಸಿಗ್ತಿರಲ್ಲ. ಇನ್ನು ಕೆಲವರು ಎಜುಕೇಷನ್ನ ಕಂಪ್ಲೀಟ್ ಮಾಡಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾನೆ ಇರ್ತೀರ. 3 ವರ್ಷ 5 ವರ್ಷದಿಂದ ತಯಾರಿ ನಡೆಸ್ತಿದ್ರು, ಎಲ್ಲ ರೀತಿಯ ಎಕ್ಸಾಮ್ಸ್ಗಳು ಬರೆದ್ರೂ ಅವರಿಗೆ ಸಕ್ಸಸ್ ಅಂಬೋದು ಇನ್ನೂ ಸಿಕ್ಕಿರಲ್ಲ. ಮತ್ತು ಇನ್ನು ಕೆಲವರು ಒಂದೇ ಕಂಪನಿ ಅಥವಾ ಒಂದೇ ಸ್ಥಳದಲ್ಲಿ 5, 10, 15, 20 ವರ್ಷದಿಂದ ಕಡಿಮೆ ಸಂಬಳಕ್ಕೆ ಕೆಲಸ ಮಾಡ್ತಾ ಇರ್ತೀರ. ಅವರಿಗೆ ಇನ್ಕ್ರಿಮೆಂಟ್ಸು ಮತ್ತು ಪ್ರಮೋಷನ್ಸ್ಗಳು ಸಿಗ್ತಿರಲ್ಲ. ಉದ್ಯೋಗ, ವೃತ್ತಿ ಜೀವನ, ದುಡಿಮೆ ಹೀಗೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತಹ ಹಲವಾರು ಸಮಸ್ಯೆಗಳಿಗೆ ವಿಷ್ಣು ಸಹಸ್ರನಾಮ ಸ್ತೋತ್ರದಲ್ಲಿ ಒಂದು ಅದ್ಭುತವಾದಂತಹ ಪರಿಹಾರ ಇದೆ. ಅದು ಏನೆಂದರೆ, ವಿಷ್ಣು ಸಹಸ್ರನಾಮದ 42ನೇ ಸ್ತೋತ್ರವನ್ನು ಬೆಳಿಗ್ಗೆ 54 ಬಾರಿ, ಸಂಜೆ 54 ಬಾರಿ ಉತ್ತರಾಭಿಮುಖ ಚಾಪೆ ಅಥವಾ ಮಣೆ ಮೇಲೆ ಕುಳಿತುಕೊಂಡು 40 ದಿನಕ್ಕೆ ನಾವು ಒಂದು ಮಂಡಲ ಅಂತ ಕರಿತೀವಿ. 40 ದಿನಗಳ ಕಾಲ ಜಪ ಮಾಡಬೇಕು. ಆ ಸ್ತೋತ್ರ ಹೀಗೆ ಬರ್ತತೆ: ವ್ಯವಸಾಯೋ ವ್ಯವಸ್ಥಾನಃ ಸಂಸ್ಥಾನಃ ಸ್ಥಾನದೋ ಧ್ರುವಃ ಪರಾರ್ಧೀಹಿ ಪರಮಸ್ಪಷ್ಟಸ್ತುಷ್ಟಾಃ ಪುಷ್ಟಾಃ ಶುಭೇಕ್ಷಣಃ. ಈ ಸ್ತೋತ್ರ ಮಾಡೋಕ್ಕಾಗಲಿಲ್ಲ ಅಂತಂದರೆ, ಇಲ್ಲ ನಾವು ಪೂರ್ತಿ ವಿಷ್ಣು ಸಹಸ್ರನಾಮ ಸ್ತೋತ್ರನ ನಾವು ಪಾರಾಯಣ ಮಾಡ್ತೀವಿ ಅಂತಂದರೆ ಇನ್ನೂ ಒಳ್ಳೆಯದು. ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು 40 ದಿನಕ್ಕೆ ಒಂದು ಮಂಡಲ ಅಂತ ಕರಿತೀವಿ. 40 ದಿನಗಳ ಕಾಲ ಸಂಜೆ ಉತ್ತರಾಭಿಮುಖ 5ರಿಂದ 8 ಗಂಟೆಯೊಳಗೆ ಯಾವಾಗಲಾದರೂ ಸರಿ ಪಾರಾಯಣ ಮಾಡಿ. 40 ದಿನದ ನಂತರ ಅರ್ಧ ಕೆಜಿ ಅಥವಾ ಕಾಲು ಕೆಜಿ ಹೆಸರು ಕಾಳನ್ನು ಒಂದು ಹಸಿರು ವಸ್ತ್ರದಲ್ಲಿ ಕಟ್ಟಿ ಮಹಾವಿಷ್ಣುವಿನ ಯಾವುದೇ ರೂಪದ ದೇವಸ್ಥಾನಕ್ಕೆ ಬುಧವಾರ ದಾನ ಕೊಟ್ಟು ಬರಬೇಕು. ಇವಿಷ್ಟು ಮಾಡಿದರೆ ವೃತ್ತಿ ಜೀವನದ ಹಲವಾರು ಸಮಸ್ಯೆಗಳಿಗೆ ಆ ಮಹಾವಿಷ್ಣುವಿನ ಅನುಗ್ರಹದಿಂದ ಅದೇನೋ ಒಂದು ಆಶೀರ್ವಾದ ಅಂತ ಖಂಡಿತ ಬಂದೇ ಬರ್ತತೆ. ಇಷ್ಟು ಹೇಳುತ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ.
ದಧಾತಾವೇನ ಮಾದಿಶೇ ಯೋ ಅಸ್ಮಭ್ಯಮ.